ಈಗಾಗಲೇ ಇವತ್ತೇನು ನಮ್ಮ ಹೋರಾಟವನ್ನ ನಾವು 2003ರಲ್ಲಿ ಬಂದಂತ ಬಿಸಿ ಊಟ ಯೋಜನೆಯನ್ನ ನಡೆಸ್ಕೊಂಡು ನಾವು ಇವತ್ತು ಹಂಗಾಮಿಯಾಗಿ ದುಡಿತಾ ಇದ್ದೀವಿ. ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ 1 ಲಕ್ಷಕ್ಕೂ ಮೀರಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳಿದ್ದೀವಿ ರಾಜ್ಯದಲ್ಲಿ. ಈಗಾಗಲೇ ನಮ್ಮನ್ನ ಹಂಗಾಮಿಯಾಗಿ ದುಡ್ಸ್ಕೊತಿರೋ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಮ್ ಕಡೆ ಕಣ್ತೆರಿಬೇಕು. ಯಾಕೆ ಅಂದ್ರೆ ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರು ಹೇಳಿದ್ರು, ನಮ್ಗೆ ಕನಿಷ್ಠ ಕೂಲಿ ಆಗುವರೆಗೂ ನಮ್ಗೆ ಸೇವಾ ಭದ್ರತೆ, ಅಪಘಾತ ಪರಿಹಾರ ಮತ್ತೆ ಇಡಗಂಟು ನಮ್ಮ ಶ್ರಮಕ್ಕೆ, ನಮ್ಮ ಶ್ರಮ ಏನಿದೆ ಇವತ್ತು 23 ವರ್ಷದ ಶ್ರಮ, ಅದನ್ನ ಸರ್ಕಾರ ಪರಿಗಣಿಸಿ ನಮ್ಗೆ ಒಂದು ಇಡಗಂಟ ಜಾರಿ ಮಾಡ್ಬೇಕು. ಯಾಕೆ ಅಂದ್ರೆ ಇವತ್ತು ಯಾವ ನಮ್ಮ ನಂಬಿರುವಂತ ಕುಟುಂಬನೂ ನಾವು ನಂಬವತ್ತು ಇಲ್ಲ ಇವತ್ತು. ಅದನ್ನ ಯಾಕೆ ಅಂದ್ರೆ ಇವತ್ತಿನ ಸಮಾಜದಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟಕರವಾಗಿದೆ. ಇವತ್ತು ಏನ್ ಸಮಾಜದಲ್ಲಿ ಒಂದು ಕೂಲಿಯನ್ನ ನೇಮಿಸಿದದೋ ಆ ಪ್ರಕಾರ ನಮಗೂ ಕೂಡ ಕೂಲಿ ಬೇಕು. ನಮ್ಮನ್ನ ಕೂಲಿ ಕಾರ್ಮಿಕರಂತೆ ನೋಡ್ಬೇಕು ಸರ್ಕಾರ, ನಮ್ಮನ್ನ ಭಿಕ್ಷುಕರಂತೆ ನೋಡಬಾರ್ದು. ಯಾಕೆ ಅಂತ ಅಂದ್ರೆ ಈ 23 ವರ್ಷ ಹಂಗಾಮಿಯಾಗಿ ದುಡ್ದಿದೀವಿ, ನಮ್ಗೆ ಏನಿದ್ರು ಇವತ್ತು ಕನಿಷ್ಠ ಕೂಲಿ ಜಾರಿ ಆಗ್ಬೇಕು ಕೂಡ್ಲೆ, ಮತ್ತೆ ನಮ್ಗೆ ಅಪಘಾತ ಪರಿಹಾರ ಬೇಕು. ಇಡಗಂಟು ನಮ್ಗೆ ಒಂದು 5 ಲಕ್ಷ ಇಡಗಂಟ ನಾವು ಪಡ್ತಿರೋ ಶ್ರಮಕ್ಕೆ ಇವತ್ತು 40,000 ಇಡಗಂಟು ಏನ್ ಮಾಡಿದೆ ಅದೇನೇನುವಲ್ಲ. ಈ ಕೂಡ್ಲೆ ಮೋದಿ ಅವರು ಸಾಹೇಬ್ರು ನಮ್ಮೊಂದ ಬಿಸಿ ಊಟದ ಹೆಣ್ಣು ಮಕ್ಕಳ ಕಡೆ ಕಣ್ತೆರೆದು ಹಂಗಾಮಿಯಾಗಿ ದುಡಿತಿರುವ ಹೆಣ್ಣು ಮಕ್ಕಳು ಒಂದು ದಿನದ ಕೂಲಿಗೂ ಕಡೆಯಾಗಿ ನಿಂತಿ ಪರಿಗಣಿಸ್ತಿರುವ ಈ ಸರ್ಕಾರ, ಕೇಂದ್ರ ಸರ್ಕಾರ ನಮ್ ಕಡೆ ಕಣ್ತೆರೆದು ಏನು ಇವತ್ತು 75 ಭಾಗವನ್ನ ಕೊಡ್ಬೇಕೋ ಆ ನಿಟ್ಟಲ್ಲಿ ನಮಗೆ ಕೂಡ್ಲೆ ನಮಗೆ ಅಪಘಾತ ಪರಿಹಾರ ಇಡಗಂಟು 5 ಲಕ್ಷ ಜಾರಿ ಆಗ್ಬೇಕು. ಮತ್ತೆ ತಿಂಗಳಿಗೆ ನಮಗೆ ನಿವೃತ್ತಿಯಾದಂತ ಹೆಣ್ಣು ಮಕ್ಕಳಿಗೆ 3,000 ಪೆನ್ಷನ್ ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿ ಇದೇ ನಮ್ಮ ಇವತ್ತಿನ ಹೋರಾಟ.
ಬೇಕು. ಸರ್ಕಾರದಂತೆ ಸರ್ಕಾರ, ಕಾನೂನಂತೆ ಕಾನೂನು. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾ ಉಪಮುಖ್ಯಮಂತ್ರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸುಮಾರು 23 ವರ್ಷಗಳಿಂದ ನಮ್ಮ ಬಿಸಿಯೂಟ ಯೋಜನೆ ಕೆಲಸ ಮಾಡ್ತಕ್ಕಂಥ ನಮ್ಮ ಬಿಸಿಯೂಟ ಮಹಿಳೆಯರಿಗೆ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಇವತ್ತಿನವರೆಗೆ ಅವರಿಗೆ ಕನಿಷ್ಠ ವೇತನ ಕೊಟ್ಟಿಲ್ಲ. ಘನತೆಯಿಂದ ಬದುಕತಕ್ಕಂಥ ಕನಿಷ್ಠ 10,000 ಕೇಳಿದ್ರು ಇವ್ರ ಕಡೆಯಿಂದ ಕೊಡಕ್ ಆಗ್ತಾ ಇಲ್ಲ. ಈ ಒಂದು ಪ್ರತಿಭಟನೆ ಸರ್ಕಾರದ ವಿರೋಧಿಯಾಗಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಕೇಂದ್ರ ಸರ್ಕಾರ 2006ರಲ್ಲಿ ಆರಂಭ ಆದಾಗ, 2003 3 ಮತ್ತು 4ರಲ್ಲಿ ಆರಂಭ ಆದಾಗ ರಾಜ್ಯದಲ್ಲಿ ಅವಾಗ ಕೇವಲ 600 ರೂಪಾಯಿ ಸಂಬಳ ಮಾತ್ರ ಕೊಡ್ತಿದ್ರು. ರಾಜ್ಯ ಸರ್ಕಾರ 400 ರೂಪಾಯಿ ಕೊಡ್ತಿದ್ರು, 1,000 ರೂಪಾಯಿ ಸಿಗ್ತಿತ್ತು ಅವಾಗ. ಆ ಒಂದು ಪಗಾರವನ್ನ ಇವತ್ತು ನಾವು ಕೇಳಿದ್ರೆ ಇವತ್ತು ಇವರು ಕನಿಷ್ಠ ವೇತನಕ್ಕೆ ಅರ್ಹರಲ್ಲ, ಇವತ್ತು ಇವ್ರು 4 ತಾಸು ಕೆಲಸ ಮಾಡ್ತಾರ, ಅದಕ್ಕೆ ಇವರು ಕಾಯಂಗೊಳ್ಸಕ್ ಆಗಲ್ಲ, ಇವ್ರು ಏನಂದ್ರೆ ಏನು ಸಂಬಂಧ ಇಲ್ಲ, ಗೆಸ್ಟ್ಗಳು ಇವರು ಅಂತ ಹೇಳ ಒಂದು ಆದೇಶವನ್ನು ಮಾಡ್ಯಾರ. ಮತ್ತೆ ಅದ್ರ ಜೊತೆಗೆ ಇವ್ರಿಗೇನು ಲೆಕ್ಕ ಇಲ್ಲ. ಈಗಾಗಲೇ ಲೂಟಿ ಮಾಡ್ತಕ್ಕಂಥದ್ದು ಏನು ಅನ್ನ ಸಾಂಬಾರಿಂದ ಆರಂಭ ಆಗಿತ್ತು, ಕೇವಲ ಕಡಿಮೆ ಇತ್ತು. ಈಗಾಗಲೇ ಇವರು ರಾಜ್ಯ ಸರ್ಕಾರ ಕ್ಷೀರ ಭಾಗ್ಯ ತಮ್ಮಂತು, ರಾಗಿ ಮಾಡಿ ತಮ್ಮಂತು, ಮೊಟ್ಟೆ 2 ದಿನ ತಮ್ಮಂತು, ಮತ್ತೆ ಈಗ 6 ದಿನ ತಮ್ಮಂತು. ಹಿಂಗೆ ಕೆಲಸದ ಒತ್ತಡ ಜಾಸ್ತಿ ಆಗಿ ಇವತ್ತು ಸುಮಾರಾಗಿ 7ರಿಂದ 8 ತಾಸು ಕೆಲಸ ನಮ್ಮ ಹೆಣ್ಮಕ್ಳು ಮಾಡ್ತಾ ಇದ್ದಾರ. ನಾವು ಕೇಳ್ತಕ್ಕಂಥದ್ದು ಇವ್ರನ್ನ ಶಾಲಾ ಊಟ, ಶಾಲೆಯ ಬಿಸಿ ಊಟ ಕಾಯಂ ಸಿಬ್ಬಂದಿಯನ್ನಾಗಿ ಮಾಡಿ ಕನಿಷ್ಠ ವೇತನ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ.
ಸರ್, ಅಂದ್ರೆ ಇವ್ರನ್ನ ಕಾಯಂಗೊಳಿಸ್ಬೇಕು, ಜೊತೆ ಕನಿಷ್ಠ ವೇತನ ಕೊಡಬೇಕು. ಈಗ ಎಷ್ಟು ವೇತನ ಕೊಡ್ತೀರಾ, ಜೊತೆಗೆ ಕನಿಷ್ಠ ವೇತನ ಅದು ಎಷ್ಟು ಕೊಡಬೇಕು ಅಂತ ಸರ್?
31,500 ಅವರೇ ಮಾಡಿದ್ದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ILO ಕಾರ್ಮಿಕ ಒಂದು ಸಮ್ಮೇಳನದಲ್ಲಿ ಅಂಗೀಕರಿಸ್ತಾರ. ಇವತ್ತಿನ ಬೆಲೆ ಏರಿಕೆಗೆ ಇವತ್ತೊಂದು ಘನತೆಯ ಬದುಕನ್ನ ಆ ಕುಟುಂಬ ನಿರ್ವಹಣೆ ಮಾಡ್ಬೇಕಂದ್ರ 31,500 ಬೇಕು. ಇವತ್ತು 31,500 ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೇವೆ.
ಈಗ ಎಷ್ಟು ಕೊಡ್ತೀರಾ ಸರ್?
ಈಗ ಕೇವಲ 4,700 ಒಂದನೇದವರಿಗೆ, 4,600 ಎರಡನೇದವರಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ಇದು ಅನಿಷ್ಟ ವೇತನವೇ ಇದು. ಇವತ್ತು ಸರ್ಕಾರಗಳು ಯಾರು ಗಮನ ಹರಿಸ್ತಾ ಇರ್ತಿಲ್ಲ. ಕೆಲಸ ನೋಡಿದ್ರೆ 8 ತಾಸು ಕೆಲಸ ಆಗುತ್ತೆ. ಇವತ್ತ ಮೊಟ್ಟೆ ಸುಲಿಯೋದು, ಇವತ್ತ 100 ಮಕ್ಕಳಿಗೆ 2 ಮಂದಿ ಹೆಣ್ಮಕ್ಳು ಇರ್ತಕ್ಕಂಥ ಶಾಲೆಯಲ್ಲಿ 100 ಮಂದಿ ಅಡಿಗೆಯವರು ಇದ್ರೆ 100 ಮಕ್ಕಳು ಮೊಟ್ಟೆ ಸುಲಿಬೇಕು, ಹಾಲು ಕಾಯಿಸ್ಕೊಡ್ಬೇಕು, ರಾಗಿ ಮಾಡಿಕೊಡ್ಬೇಕು, ಅನ್ನ ಸಾಂಬಾರು ನೀಡಬೇಕು. ಇಷ್ಟೊಂದು ಮಾನಸಿಕ ಒತ್ತಡ ತಮ್ಮಂದು ಇವತ್ತು ಹೆಣ್ಮಕ್ಳನ್ನ ಬಿಟ್ಟಿಯಾಗಿ ದುಡಿಸ್ಕೊಳಕ್ ಕುಂತಾರ. ಅದಕ್ಕೆ ನಾವು ಸುಮ್ಮನೆ ಕೊಂಡ್ರೋದಿಲ್ಲ. ಮುಂದಿನ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟಕ್ಕೆ ನಾವು ಎಲ್ಲಾ ಜಿಲ್ಲಾದಲ್ಲಿ ಸಮಾವೇಶವನ್ನ ನಡೆಸಿ ಮುಂದಿನ ಹೋರಾಟಕ್ಕೆ ಸಿದ್ಧತೆಯನ್ನ ನಾವು ಮಾಡ್ಕೊಂತ ಇದ್ದೀವಿ.
ಈಗ ಎಲ್ಲ ಜಿಲ್ಲೆಯವರು ಬಂದಿದ್ದಾರಾ ಸರ್? ಎಲ್ಲ ಜಿಲ್ಲಾ?
ಇಲ್ಲ ಇಲ್ಲ, ಇಲ್ಲಿ ರಾಮನಗರ ಜಿಲ್ಲೆದವರು, ನಾವು ಸ್ಟೇಟ್ ಪದಾಧಿಕಾರಿಗಳು ಮಾತ್ರ ಇಲ್ಲಿ ಬಂದೆವು.